ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ Mala Maneyangalaಕ್ಕೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋದು ಬೆಣ್ಣೆಯಿಂದ, ಅಂದ್ರೆ ಸಾರಿ, ನಾವು ಹೇಗೆ ಕೆನೆನ ಶೇಖರಿಸಿಟ್ಕೊಂಡು ಅದಕ್ಕೆ ಒಂದ್ ಸ್ವಲ್ಪ ಮೊಸರು ಬೆರೆಸಿ ಅದರಿಂದ ಹೇಗೆ ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇವತ್ ನಾನು ಈ ತರ ತುಪ್ಪ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಇವತ್ ನಮ್ಮ ಅಡಿಗೆ ಮನೆಯಲ್ಲಿ ನೋಡೋಣ ಹೇಗ್ ಮಾಡೋದು ಅಂತ ಅಂದ್ಬಿಟ್ಟು ಎಲ್ಲ ಬನ್ನಿ. ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಕೆನೆ ಎಲ್ಲ ಹಾಲು ಕಾಯಿಸಿ ಕೆನೆ ಎಲ್ಲ ತೆಗೆದಿಟ್ಟಿದ್ದೆ. ಅದನ್ನ ಆಕ್ಚುಲಿ ಫ್ರೀಸರ್ ಅಲ್ಲಿ ನಾನು ಸೇವ್ ಮಾಡಿಟ್ಟಿದ್ದೆ. ಅದಕ್ಕೆ ಈಗ ಒಂದು 2 ಡೇಸ್ ಮುಂಚೆ ಮೊಸರು ಹಾಕಿ ತೆಗೆದಿಟ್ಟಿದ್ದೀನಿ. ಈಗ ಇದನ್ನ ಹೇಗೆ ನಾವು ಕೆನೆ ತೆಗೆದು ತುಪ್ಪ ಕಾಯಿಸೋದು ನೋಡೋಣ. ತುಪ್ಪ ಮಾಡೋಣ. ಈಗ ಕೆನೆಯಿಂದ ಬೆಣ್ಣೆ ತೆಗೆದು ಅದರಿಂದ ತುಪ್ಪ ಮಾಡೋಣ. ನಾವು ಇದನ್ನ ಒಂದು 5 to 10 minutes ಹೀಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೋಡಿದ್ರೆ ಒಂದು 10 ನಿಮಿಷ ನಾವು ಮಿಕ್ಸಿಲಿ ಚೆನ್ನಾಗಿ ಮಿಕ್ಸಿಲಿ ಇದು ಮಾಡಿದ್ಮೇಲೆ, ಗ್ರೈಂಡ್ ಮಾಡಿದ್ಮೇಲೆ ನಮ್ಗೆ ಈ ತರ ಗಟ್ಟಿಯಾಗಿ ಬಂದಿದೆ. ಇದನ್ನ ಒಂದು ಪಾತ್ರೆಯಲ್ಲಿ ನೀರ್ ತಗೊಂಡು ಇದನ್ನ ಇವಾಗ ನಾವು ಬೆಣ್ಣೆ ಎಲ್ಲ ತಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ನಾನು ಆಕ್ಚುಲಿ ರೆಗ್ಯುಲರ್ ಆಗಿ ಆರೆಂಜ್ ಹಾಲು ತರೋದು. ನಾವು ಕಮ್ಮಿ ಜನ ಇರೋದ್ರಿಂದ ನಾನು ಸ್ವಲ್ಪ ಅರ್ಧ ಅರ್ಧ ಲೀಟರ್ ಅಷ್ಟೇ ನಾವು ತರೋದು ನಮ್ಮ ಮನೇಲಿ. ಅದೇ ನಮ್ಗೆ ಒಂದ್ 10 ದಿನಕ್ಕೆ, ಒಂದ್ 15 ದಿನಕ್ಕೆ ಇಷ್ಟು ಬೆಣ್ಣೆ ನಮ್ಗೆ ಇದು ಇಷ್ಟು ಕೆನೆ ಸೇರ್ಕೊಳ್ಳುತ್ತೆ. ಈ ಕೆನೆಯಿಂದ ತುಪ್ಪ ಕಾಯಿಸೋದು. ಒಂದ್ಸತಿ ತುಪ್ಪ ಕಾಯಿಸ್ತೀನಿ, ಒಂದ್ಸತಿ ಬೆಣ್ಣೆ ಮಾಡಿ ಎತ್ತಿಟ್ಕೋತೀನಿ. ಸೊ ಅದರಿಂದ ಹೊರಗಡೆ ಬೆಣ್ಣೆ ತುಪ್ಪ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಂದು ಎಮರ್ಜೆನ್ಸಿ ಅಂದ್ರೆ ತಗೊಳ್ಳೋದಷ್ಟೇ. ರೆಗ್ಯುಲರ್ ಯೂಸೇಜ್ಗೆ ಇದೇ ಸಾಕಾಗುತ್ತೆ. ನಾವೇ ಮಾಡಿದೀವಿ, ಯಾವುದೇ ಕಲಬೆರಕೆ ಇಲ್ಲ ಅನ್ನೋ ಒಂದು ಧೈರ್ಯ ಇರುತ್ತೆ, ಒಂದು ಖುಷಿ ಇರುತ್ತೆ. ನಾವೇ ಮನೇಲಿ ಮಾಡೋದ್ರಿಂದ, ನಾವೇ ತಯಾರಿಸೋದ್ರಿಂದ ನಮ್ಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ತಿನ್ನೋದಕ್ಕೆ ಏನು ಭಯ ಇರಲ್ಲ. ಸೊ ಹಾಗಾಗಿ ಯೂಶಲಿ ನಾನು ಯಾವಾಗ್ಲೂ ಮನೇಲೇ ಮಾಡ್ಕೋತಾ ಇರ್ತೀನಿ. ಈಗ ನೋಡಿ ಇಷ್ಟು ಬೆಣ್ಣೆ ಬಂದಿದೆ. ಇದನ್ನ ತೊಳ್ಕೊಳ್ಳೋಣ ಚೆನ್ನಾಗಿ ನೀರಲ್ಲಿ ಜಾಲಿಸ್ಬಿಟ್ಟು ತೊಳೆದ್ಬಿಟ್ಟು ನಾವು ಇದನ್ನ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಶಿಫ್ಟ್ ಮಾಡ್ಕೊಂಡು ಈಗ ತುಪ್ಪ ಕಾಯಕ್ಕಿಡೋಣ. ಈಗ ನಾವು ಈ ಪಾತ್ರೆಗೆ ಹಾಕಿ ಸ್ಟವ್ ಹಚ್ಚಿಸಿ ಇದನ್ನ ಸಿಮ್ಮಲ್ಲಿಟ್ಟು ಕಾಯಕ್ಕಿಡೋಣ. ಇದು ಕಾಯ್ತಾ ಸ್ವಲ್ಪ ಸಿಮ್ಮಲ್ಲೇ ಕಾಯ್ಲಿ, ಜೋರಿಟ್ರೆ ಸೀದೋದಂಗಾಗುತ್ತೆ. ಆಕ್ಚುಲಿ ಈ ಬಿಳಿ ನೊರೆ ಎಲ್ಲ ಹೋಗಿ ಅದು ಸ್ವಲ್ಪ ಎಣ್ಣೆ ತರ ಬಿಟ್ಕೊಳ್ಳುತ್ತೆ. ಆವಾಗ ನಮ್ಗೆ ತುಪ್ಪ ಆಗಿದೆ ಅಂತ ಅಂದ್ಬಿಟ್ಟು ಅರ್ಥ. ಅಲ್ಲಿವರೆಗೂ ನಾವು ಅದನ್ನ ಕಾಯಿಸ್ಬೇಕಾಗುತ್ತೆ. ಈ ಚಿಟಪಟ ಸೌಂಡ್ ಎಲ್ಲ ಕಡಿಮೆ ಆಗುತ್ತೆ. ಅದೆಲ್ಲ ಏನಂದ್ರೆ ಅದರಲ್ಲಿರೋ ನೀರಿನ ಅಂಶ ಅದೆಲ್ಲ ಕರಗಿ ತಳಕ್ ಹೋಗುತ್ತೆ. ತುಪ್ಪ ಕಾದು ಎಣ್ಣೆ, ತುಪ್ಪ ಅದು ಎಣ್ಣೆ ತರ ಮೇಲೆ ತೇಲಕ್ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿವರೆಗೂ ನಾವು ಕಾಯಿಸ್ಕೋಬೇಕಾಗುತ್ತೆ. ನೋಡಿ, ಆಲ್ಮೋಸ್ಟ್ ಚಿಟಪಟ ಕಡಿಮೆ ಆಗ್ತಾ ಇದೆ. ಈ ವೈಟ್ ಇದಿರೋದೆಲ್ಲ ನಿಮ್ಗೇನಾಗುತ್ತೆ, ತಳಕ್ ಹೋಗುತ್ತೆ. ಅದು ಒಂಥರ ಬೆಂದು ತಳಕ್ ಬರುತ್ತೆ. ಈ ಸೈಡ್ ಅಲ್ಲಿ ನೋಡಿ ಬಿಟ್ಕೋತಾ ಇದೆ ನೋಡಿ, ಈ ತರ ಎಣ್ಣೆ ಬಿಟ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕುದ್ದು ಚೂರು ಪರಿಮಳ ಬರ್ಬೇಕು, ಘಮ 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 ಅಂತ ಪರಿಮಳ ಬರುತ್ತೆ. ಆ ಟೈಮಿಗೆ ಒಂದೇ ಒಂದ್ ಕಾಳು ನೋಡಿ, ಒಂದೇ ಒಂದ್ ಕಾಳು ಅಷ್ಟೇ. ಆಮೇಲೆ ನೋಡಿ, ಇಷ್ಟು ತುಪ್ಪಕ್ಕೆ ಸ್ವಲ್ಪ ಒಂದ್ 4 ಕಾಳು ಏಲಕ್ಕಿ, ಒಂಚೂರು ಇದನ್ನ ಹಾಕ್ತೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾ ಹೇಳ್ದಂಗೆ ಆ ವೈಟ್ ಪಾರ್ಟ್ಸ್ ಎಲ್ಲ ಕೆಳಗಡೆ ಹೋಗುತ್ತೆ ಗಟ್ಟಿಯಾಗಿ, ಮೇಲ್ಗಡೆ ಎಣ್ಣೆ ತರ ತೇಲ್ಕೊಂಡ್ ಬರುತ್ತೆ. ಈ ಸೈಡ್ ಎಲ್ಲ ಒಂಚೂರು ಇದಾಗತ್ತೆ, ಸೀದಂಗಾಗುತ್ತೆ. ಅವಾಗ ನಮ್ಗೆ ತುಪ್ಪ ಆಗಿದೆ ಅಂತ ಅರ್ಥ. ಘಮ ಘಮ ಅಂತ ಇದೆ, ತುಂಬಾ ಚೆನ್ನಾಗಿದೆ ಪರಿಮಳ. ನೋಡಿ, ಪೂರ್ತಿ ಅದೆಲ್ಲ ವೈಟ್ ಪಾರ್ಟಿಕಲ್ಸ್ ಎಲ್ಲ ಕೆಳಗಡೆ ಹೋಗಿ ಅದು ರೆಡ್ ಆಗಿ ಬಂತು. ಇನ್ನು ಬಿಟ್ರೆ ತುಪ್ಪ ಸೀಯುತ್ತೆ. ಅದಕ್ಕೆ ನಾವು ಒಲೆ ಆರಿಸ್ಬಿಡೋಣ. ಒಲೆ ಆರಿಸ್ಬಿಟ್ಟು ಸ್ವಲ್ಪ ಹಂಗೆ ಇಟ್ಬಿಡೋಣ ಒಂದೆರಡು ನಿಮಿಷ. ಅದು ಸ್ವಲ್ಪ ತಣ್ಣಗಾಗಿ ಉಗುರು ಬೆಚ್ಚಗಾಗೋ ಹಂಗೆ ಇಟ್ಟು ಆಮೇಲೆ ಅದನ್ನ ಒಂದು ಬಾಟ್ಲಿಗೋ ಒಂದು ಇದಕ್ಕೋ ಜಾರ್ಗೋ ಸೋಸಿಟ್ಕೋಬೇಕು. ಬನ್ನಿ, ಈಗ ಇದು ಆರಿದೆ, ಇದನ್ನು ಸೋಸ್ಕೊಂಬಿಡೋಣ. ಸೋಸ್ಕೊಂಡು ಜಾರ್ಗೆ ಹಾಕೊಳ್ಳೋಣ.
ಈಗ ನೋಡಿ, ನಮ್ಮ ಮನೆಯಲ್ಲೇ ಮಾಡಿದಂತ ತುಪ್ಪ ರೆಡಿ ಆಯ್ತು. ಇದು ಸ್ವಲ್ಪ ಆರದ್ಮೇಲೆ ಗಟ್ಟಿ ಆಗುತ್ತೆ, ಹಳದಿ ಕಲರ್ ಆಗಿ ಮರಳು ಮರಳಾಗಿರುತ್ತೆ. ಸೇಮ್ ಅಂಗಡಿಯಿಂದ ತಂದಿರೋ ತುಪ್ಪ ಹೇಗಿರುತ್ತೋ ಅದಕ್ಕಿಂತ ಚೆನ್ನಾಗಿರುತ್ತೆ ಆಕ್ಚುಲಿ. ನೋಡಿದ್ರಲ್ಲ, ಹೀಗೆ ನೀವು ಮಾಡಿ ಸವಿರಿ. Okay, thank you.